ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಈ ಯಾವ ಜ್ಞಾನ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿದಂತ ಅನುಪಸ್ಥಿತಿಯಲ್ಲಿದ್ದಂತ ಅಭಿನವ ಶ್ರದ್ಧಾನಂದ ಪಾಜಿಯವರ ದಿವ್ಯ ಚರಣಾರವಿಂದದಲ್ಲಿ ಅನಂತ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಕ್ಷೇತ್ರದ ಅಧಿದೇವತೆಯಾದಂತಹ ಸಿದ್ದರಾಮೇಶ್ವರನ ದಿವ್ಯ ಚರಣಾರವಿಂದದಲ್ಲಿ ಅನಂತ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಲಕ್ಷನಟೆಯ ಪೂಜ್ಯ ಅಪ್ಪಾಜಿಯವರ ಚರಣಾರವಿಂದದಲ್ಲಿ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ತಿಮಾಪುರ ಅಪ್ಪಾಜಿಯವರ ದಿವ್ಯ ಚರಣಾರವಿಂದದಲ್ಲಿ ಅನಂತ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಮಲಯ ಅಪ್ಪಾಜಿಯವರ ಚರಣಾರವಿಂದದಲ್ಲಿ ನಮಸ್ಕರಿಸುತ್ತಾ, ಕೈವಲ್ಯಾನಂದ ಶ್ರೀಗಳ ಚರಣಾರವಿಂದದಲ್ಲಿಯೂ ನಮಸ್ಕರಿಸುತ್ತಾ, ಎನ್ಯ ವಿದ್ಯಾ ಮಾತೆಯವರ ಚರಣಾರವಿಂದದಲ್ಲಿಯೂ ನಮಸ್ಕರಿಸುತ್ತಾ, ಪೂಜ್ಯ ಮಾತೆಯವರ ಚರಣಾರವಿಂದದಲ್ಲಿಯೂ ನಮಸ್ಕರಿಸುತ್ತಾ, ಅವರಿವರ ಎನ್ನದೆ ಸಕಲ ಪೂಜ್ಯರ ಚರಣಾರವಿಂದದಲ್ಲಿಯೂ ನಮಸ್ಕರಿಸುತ್ತಾ, ಶಿವಸ್ವರೂಪಿಗಳೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ವಿಶ್ವಶಾಂತಿಗಾಗಿ ನಡೆಯಲಿರುವ ಕೋಟಿ ಜಪಯಜ್ಞ ಕಾರ್ಯಕ್ರಮದ ಮೊದಲನೆಯ ದಿನದ ಸಾಯಂಕಾಲ ಪ್ರವಚನ ವಿಷಯವನ್ನ ಈಗಾಗಲೇ ಪೂಜ್ಯರು ತಿಳಿಸಿಕೊಂಡು ಬಂದಿದ್ದಾರೆ. ಅದಾವದು ಅಂತ ಕೇಳಿದ್ರ, ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿಲ್ಲದ ಧರ್ಮ ಅದಾವುದಯ್ಯ ಅಂತ ಇಲ್ಲಿ ವಿಷಯವನ್ನ ಆಧರಿಸಿಕೊಂಡು ಪೂಜ್ಯರು ತಿಳಿಸಿಕೊಂಡು ಬಂದ್ರು. ದಯಾಗುಣ ಅನ್ನತಕ್ಕಂಥದ್ದು ಬಹಳಷ್ಟು ಶ್ರೇಷ್ಠವಾದಂಥದ್ದು. ನಾವು ಇನ್ನೊಬ್ಬರಿಗೆ ಏನಾದ್ರೂ ನಾವು ಕೊಡಬೇಕಾಗಿತ್ತು ಅಂದ್ರ ವಿಶಾಲ ಮನೋಭಾವನೆಯಿಂದ ಪ್ರೀತಿಯಿಂದ ಕೊಟ್ರ ಅವರು ಸಂತೋಷದಿಂದ ಸ್ವೀಕಾರ ಮಾಡ್ತಾರ. ಕೊಡಬೇಕಲ್ಲ ಇವರಿಗೆ ಅಂತ ಕೊಟ್ರ ಅವ್ರ ಹೆಂಗ ತಗೋತಾರ? ಅಷ್ಟು ಸಂತೋಷ ಅವರಿಗೆ ಆಗೋದಿಲ್ಲ. ಅದಕ್ಕೆ ಒಂದ್ ಕಡೆ ವಚನಕಾರರು ಬಹಳ ಸುಂದರವಾದಂತ ಮಾತನ್ನ ತಿಳಿಸಿಕೊಂಡು ಬಂದ್ರು. ಮರವಿದ್ದು ಫಲವೇನು ನೆರಳಿಲ್ಲದ ನೆಕ್ಕ, ದನವಿದ್ದು ಫಲವೇನು ದಯವಿಲ್ಲದ ನೆಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲದ ನೆಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದ ನೆಕ್ಕ, ಅಗಲಿದ್ದು ಫಲವೇನು ಬಾಣವಿಲ್ಲದ ನೆಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದ ನೆಕ್ಕ ಅಂತ ಸುಂದರವಾದಂತ ಒಂದು ವಚನವನ್ನ ತಿಳಿಸ್ಕೊಂಡು ಬಂದ್ರು. ಬಹಳ ದೊಡ್ಡ ಮರ ಅದ, ಕೆಳಗ್ ಹೋಗಿ ಕುಳಿತುಕೊಳ್ತೀನಿ ಅಂದ್ರ ಮುಳ್ಳನ ಚುಚ್ಚತಾವ, ಮ್ಯಾಲ ನೆರಳರ ಐತಿ ಅಂದ್ರ ನೆರಳನು ಇಲ್ಲ ಅಂದ್ರ ಮರವಿದ್ದು ಫಲವೇನು ನೆರಳಿಲ್ಲದನಕ ಅಂತ ಹೇಳಿದ್ರು. ದನವಿದ್ದು ಫಲವೇನು ದಯವಿಲ್ಲದನಕ. ಭಗವಂತ ನಮಗ ಬಹಳ ಸಂಪತ್ತು ಕೊಟ್ಟಾನ, ಇನ್ನೊಬ್ಬರಿಗೆ ಕೊಟ್ಟು ಉಣಲಾರದಂತ ಗುಣ ನಮ್ಮಲ್ಲಿ ಇತ್ತು ಅಂದ್ರ ಆ ಸಂಪತ್ತಿಗೆ, ಆ ಧನಕ್ಕ ಕಿಮ್ಮತ್ತ ಇದೇನು ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳ್ತಾ ಇದ್ದಾರ. ಆ ಸಂಪತ್ತಿಗೊಂದು ಗೌರವ ಬರಬೇಕಾಗಿತ್ತು ಅಂದ್ರ ವಿಶಾಲ ಮನೋಭಾವನೆಯಿಂದ ಎಲ್ಲರಿಗೂ ಹರಿದ ಹಂಚಿ ಕೊಟ್ಟು ತಾನು ಸಂತೃಪ್ತಿಯಿಂದ ಉಂಡ ಅಂದ್ರ ಆ ಸಂಪತ್ತಿಗೊಂದು ಕಿಮ್ಮತ್ತ ಅನ್ನತಕ್ಕಂಥದ್ದು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರ. ಹಸುವಿದ್ದು ಫಲವೇನು ಹೈನವಿಲ್ಲದನಕ್ಕ. ಬಹಳ 50,000 ಕೊಟ್ಟ 60,000 ಕೊಟ್ಟ ಆಕಳ ತಂದ ಕಟ್ಟಿವಿ, ಅದ ಹೈನಾನ ಮಾಡಲಿಲ್ಲ ಅಂದ್ರ ಹಿಂಡಾಕ್ ಹೋದಾಗೆಲ್ಲ ಒದೆಯತಿತ್ತು ಅಂದ್ರ ಹೈನಿದ್ದು ಫಲವೇ ಹಸುವಿದ್ದು ಫಲವೇನು ಹೈನವಿಲ್ಲದನಕ್ಕ. ಆಕಳ ನಾಳಿಗೆ ಮಾರಿ ಬಿಡುನು ಅಂತ ಭಾವ ಬರ್ತದಲ್ಲ. ಅವರ ಹೇಳ್ತಾ ಇದ್ದಾರ, ರೂಪಿದ್ದು ಫಲವೇನು ಗುಣವಿಲ್ಲದನಕ್ಕ. ಬಹಳ ಸುಂದರ ಅದೀವಿ, ಸುಂದರವಾಗಿ ಬಟ್ಟೆಗಳನ್ನ ಉಡುಪುಗಳನ್ನ ಹಾಕಿಕೊಂಡಿದ್ದೀವಿ, ಆದ್ರ ಏನೆಲ್ಲ ಶೃಂಗಾರ ಮಾಡ್ಕೊಂಡಿವಿ, ಒಳ್ಳೆ ಒಂದು ಗುಣ ಇರಲಿಲ್ಲ ಅಂದ್ರ ನಿನ್ನ ರೂಪಕ್ಕ ಕಿಮ್ಮತ್ತು ಬರ್ತದೇನೋ ಅಂತ ಕೇಳಿದ್ರೆ ಕಿಮ್ಮತ್ತಿಲ್ಲ ಅಂತ ಹೇಳ್ತಾ ಇದ್ದಾರ. ಆ ರೂಪಕ್ಕೊಂದು ಬೆಲೆ ಬರಬೇಕಾಗಿತ್ತು ಅಂದ್ರ ಆ ಮನಸ್ಸಿನಲ್ಲಿ ಏನಿರಬೇಕು, ಸದ್ಗುಣಾದಿಗಳು ಅನ್ನತಕ್ಕಂಥವು ಇರಬೇಕಾಗುತ್ತದ ಅಂತ ಹೇಳ್ತಾ ಇದ್ದಾರ. ರೂಪಿದ್ದು ಫಲವೇನು ಗುಣವಿಲ್ಲದನಕ್ಕ, ಅಗಲಿದ್ದು ಫಲವೇನು ಬಾಣವಿಲ್ಲದನಕ್ಕ. ಏನು ಬಂಗಾರ ತಾಟನ ಕೈಯೊಳಗ ಐತೆ ಅಂದ್ರೂ ಕೂಡ ಅದ್ರೊಳಗ ಒಂದು ತುತ್ತ ಅನ್ನವೇ ಇಲ್ಲದೆ ಹೋಯ್ತು ಅಂದ್ರ ಆ ತಾಟ ಎಷ್ಟೊತ್ತಕ ಕೈಯಾಗಿ ಹಿಡ್ಕೊಳ್ಳಲಿಕ್ಕೆ ಸಾಧ್ಯ? ಹೊಟ್ಟೆ ಹಸಿವು ಮತ ಕೈಯೊಳಗ ಬಂಗಾರ ತಾಟ ಹಿಡ್ಕೋಬಹುದು. ಹೊಟ್ಟೆ ಹಸಿವೆ ಆಯ್ತು ಅಂದ್ರ ಎಲ್ಲ ಬೀದಿ ಮ್ಯಾಲ ಪತ್ರಾವಳಿ ಎಲೆಯಲ್ಲಿ ಅನ್ನ ಸಿಗುತ್ತದಂದ್ರ ಕೈಯಾನ ತಾಟ ಬಿಟ್ಟು ಹೋಗಿ ಅಲ್ಲಿ ಅನ್ನ ಸ್ವೀಕಾರ ಮಾಡುತ್ತೀವಿ ಹಸಿತು ಅಂದ್ರ. ಬಂಗಾರ ತಾಟ ನೋಡ್ಕೊಂತ ನಿಂತ್ರ ಹೊಟ್ಟೆ ತುಂಬಂಗಿಲ್ಲ. ಅಗಲಿದ್ದು ಫಲವೇನು ಬಾಣವಿಲ್ಲದನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನಕ್ಕ ಅಂತ ಬಹಳ ಸುಂದರವಾಗಿ ಹೇಳ್ಕೊಂಡು ಬಂದ್ರಲ್ಲ, ನಾವು ಮನುಷ್ಯರಾಗಿ ಹುಟ್ಟಿ ಬಂದಿದ್ದೀವಲ್ಲ, ಭಗವಂತನ ಜ್ಞಾನವನ್ನ ನಾವು ತಿಳ್ಕೋಬೇಕಾಗ್ಯದ, ನಮ್ಮ ಜ್ಞಾನವನ್ನ ನಾವು ಮಾಡಿಕೊಳ್ಳಬೇಕಾಗ್ಯದಲ್ಲ. ಅದಕ್ಕಾಗಿ ಹೇಳ್ತಾ ಇದ್ದಾರ, ದಯವಿಲ್ಲದ ಧರ್ಮ ಅದಾವುದಯ್ಯ. ಎಲ್ಲರಲ್ಲಿ ನಮಗೇನಿರಬೇಕು ಅಂತ ಕೇಳಿದ್ರೆ ವಿಶಾಲ ಮನೋಭಾವನೆ ಅನ್ನತಕ್ಕಂಥದ್ದಿರಬೇಕು. ಎಲ್ಲರೂ ನನ್ನವರು ಅನ್ನತಕ್ಕಂಥ ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ, ನಮ್ಮ ಕೂಡಲ ಸಂಗಮ ದೇವ ಮಹಾ ಮನೆ ಮಗನೆಂದೆನಿಸಯ್ಯ ಅಂತ ಹೇಳಿದ್ರು. ಇವರೆಲ್ಲರೂ ಯಾರಿದ್ದಾರೆ? ನಮ್ಮವರು ಅನ್ನತಕ್ಕಂಥ ಭಾವ ಬಂತು ಅಂದ್ರ ಅಲ್ಲಿ ವಿಶಾಲ ಭಾವ ಅನ್ನತಕ್ಕಂಥದ್ದು ಬರ್ತಾ ಇದೆ. ಇನ್ನೊಬ್ಬರನ್ನ ಕಂಡಾಗ ನಮ್ಮ ಮನಸ್ಸು ಕರಗುತ್ತಿತ್ತು ಅಂದ್ರ ಅಲ್ಲೇನಿರ್ತದ? ದಯಾಗುಣ, ಧರ್ಮ ಅನ್ನತಕ್ಕಂಥದ್ದು ನಮ್ಮಲ್ಲಿ ಇರ್ತದ. ಆ ಧರ್ಮ ಅನ್ನತಕ್ಕಂಥದ್ದನ್ನ ನಾವು ಉಳಿಸ್ಕೋಬೇಕಾಗಿತ್ತು ಅಂದ್ರೆ ನಾವೇನ್ ಮಾಡ್ಬೇಕ್ರಿ? ಎಲ್ಲರನ್ನ ನಮ್ಮಂಗ ಕಾಣಬೇಕು. ಭಗವಂತ ಯಾಕ ನಾವು ಭಗವಂತನ ಇಷ್ಟೊಂದು ಪ್ರೀತಿಸ್ತಾ ಇದ್ದೀವಿ ಅಂತಂದ್ರ ಭಗವಂತ ಎಲ್ಲರ ಮೇಲೆ ಕರುಣೆ ಮಾಡಿದ್ದನ್ ನೋಡ್ರಿ. ಸೂರ್ಯ ಮೂಡಿ ಬಂದ ಅಂದ್ರ ಇವ್ರು ವೈರಿಗಳದಾರ, ಇವ್ರಿಗೆ ಬೆಳಕು ಕೊಡಬಾರ್ದು ಅನ್ನಂಗಿಲ್ಲ. ಇವರೇ ನಮಗ ಬೇಕಾಗ್ಯಾರ, ಇವ್ರಿಗೆ ಬಹಳ ಕೊಡ್ಬೇಕನ್ನಂಗಿಲ್ಲ. ಎಲ್ಲರಿಗೂ ಸಮನಾಗಿ ಬೆಳಕು ಕೊಡ್ತಾ ಇದ್ದಾನ ಸೂರ್ಯ. ಚಂದ್ರ ಮೂಡಿ ಬಂದ ಅಂದ್ರೆ ಎಲ್ಲರಿಗೂ ಒಂದೇ ತರನಾದಂತ ತನ್ನ ಅನುಕಂಪದ ತಂಪನ್ನ ಕೊಡ್ತಾ ಇದ್ದಾನಲ್ಲ. ಹಾಗ ನಮ್ಮ ಭಾವ ವಿಶಾಲ ಆಯ್ತು ಅಂದ್ರ ನಮಗೇನಂತಾರೆ? ಎಲ್ಲರ ಮೇಲೆ ದಯಾಗುಣ ಇತ್ತು ಅಂದ್ರ ಏನ್ರಿ, ಅವರ ದೇವರು ಇದ್ದಂಗದಾರ, ಎಲ್ಲರನ್ನೂ ತಮ್ಮಂಗ ಕಾಣತಾರ, ಅವ್ರ ದೇವ್ರ ಇದ್ದಂಗದಾರ ನೋಡ್ರಿ, ಇದ್ರ ಹಂಗಿರ್ಬೇಕು ಅಂತ ಅಂತಾರ. ಯಾಕ ದೇವರ ಎಲ್ಲರನ್ನ ಸಮಭಾವದಿಂದ ಕಂಡಾನಂತ ಅವರನ್ನ ದೇವರಿಗೆ ಹೋಲಿಸಿ ಮಾತಾಡ್ತಾರಲ್ಲ. ಇಲ್ಲೇ ಭಗವಂತ ಸ್ವರ್ಗನೂ ಇಲ್ಲೇನ ಅದ, ನರಕನೂ ಇಲ್ಲೇನ ಅದ. ನಮ್ಮಲ್ಲಿ ಸಂಕೋಚ ಭಾವನೆ ಅನ್ನತಕ್ಕಂಥದ್ದು ಬಂತು ಅಂದ್ರೆ ಇವರು ನಮ್ಮವರು ಅವರು ನಮ್ಮವರು ಅಲ್ಲ ಅನ್ನತಕ್ಕಂಥ ಭಾವನೆ ಬಂತು ಅಂದ್ರ ಅಲ್ಲೇ ಭೇದ ಭಾವ ಅನ್ನತಕ್ಕಂಥದ್ದು ಬರ್ತದ. ನಮ್ಮಲ್ಲಿ ವಿಶಾಲ ಎಲ್ಲರೂ ನಮ್ಮವರು ಅನ್ನತಕ್ಕಂಥ ಭಾವ ಇತ್ತು ಅಂದ್ರ ದಯವಿಲ್ಲದ ಧರ್ಮ ಅದಾವುದಯ್ಯ. ದಯ ಅನ್ನತಕ್ಕಂಥದ್ದ ಎಲ್ಲರಲ್ಲಿ ನಾವು ಕಾಣಬೇಕಾಗುತ್ತದ. ಇಲ್ಲೇ ಸ್ವರ್ಗವನ್ನ ನಾವು ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ನಮ್ಮಲ್ಲಿನ ಬರ್ತಾ ಇದೆ ಅಂತ ಒಂದು ಸುಂದರ ಮಾತನ್ನ ಇಲ್ಲಿ ತಿಳಿಸಿಕೊಂಡು ಬಂದಿದ್ದಾರ. ಅಂತ ದಯಾಗುಣ ಧರ್ಮ ಅನ್ನತಕ್ಕಂಥದ ನಮ್ಮಲ್ಲಿ ಇತ್ತು ಅಂದ್ರ ನಾವ್ ಎಲ್ಲಿದ್ರನ್ನ ಕೂಡ ನಮ್ಮನ್ನ ರಕ್ಷಣೆ ಮಾಡ್ತದ.
ಧರ್ಮ ಅನ್ನತಕ್ಕಂಥದ್ದು ಬಹಳಷ್ಟು ಶ್ರೇಷ್ಠವಾದಂಥದ್ದು. ಆ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳ್ಕೊಂಡು ಬಂದಿದ್ದಾನಲ್ಲ ಭಗವಂತ. ಆ ದಯಾ ಧರ್ಮ ಅನ್ನತಕ್ಕಂಥದನ್ನ ಉಳಿಸಿಕೊಂಡು ಬಂದ್ರ ಇಲ್ಲೇನ ಎಲ್ಲವನ್ನ ಕಾಣಲಿಕ್ಕೆ ಸಾಧ್ಯ ಅದ. ಅಂತ ಒಂದು ಸದ್ಬುದ್ಧಿ.
ಸ್ಮರಿಸುತ್ತ ಬೋಧೆಯ ಗೈದವರು.
ಕರದೊಳು ಆರುತಿ ಮನದೊಳು ಶಿವ ಮಂತ್ರ ಜಪಿಸುತ್ತ ಬೆಳಗಿರಿ. ಶ್ರೀ ಗುರು ಶಶಿಧರ ಸಹಜಾನಂದಗೆ ಆರುತಿ ಬೆಳಗಿರಿ.
ಕರದೊಳು ಆರತಿ ಮನದೊಳು ಶಿವ ಮಂತ್ರ ಜಪಿಸುತ್ತ ಬೆಳಗಿರಿ. ಶ್ರೀ ಗುರು ಶಶಿಧರ ಸಹಜಾನಂದಗೆ ಆರತಿ ಬೆಳಗಿರಿ.
ಕರದೊಳು ಆರುತಿ ಮನದೊಳು ಶಿವ ಮಂತ್ರ ಜಪಿಸುತ್ತ ಬೆಳಗಿರಿ. ಶ್ರೀ ಗುರು ಶಶಿಧರ ಸಹಜಾನಂದಗೆ ಆರುತಿ ಬೆಳಗಿರಿ.
ಓಂ ಚೈತನ್ಯಂ.